ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆದಿನಾಥ ಮಹಾದೇವ ಆದಿರೋಗ ನಿವಾರಕ, ಆದಿಶತ್ರು ನಿವಾರಕ ಆದಿನಾಥೇಶ್ವರ ನಮೋ ನಮಃ. ಇವತ್ತು ನಾವು ಅಸ್ತಮಾ ರೋಗವನ್ನ ಪರಿಹಾರ ಮಾಡುವಂತಹ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಾವು ಇವತ್ತು ಇದ್ದೇವೆ. ಇದು ಕೇವಲ mangalore ಇನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಅದ್ಯಪಾಡಿ ಶ್ರೀ ಆದಿನಾಥೇಶ್ವರ ದೇಗುಲದಲ್ಲಿ ನಾವಿವತ್ತು ಇದ್ದೇವೆ. ಇಲ್ಲಿ ಒಂಬತ್ತರಿಂದ ಮಾರ್ಚ್ ಒಂಬತ್ತರಿಂದ ಜೀರ್ಣೋದ್ಧಾರ ಹಾಗೆಯೇ ಬ್ರಹ್ಮ ಕಲಶೋತ್ಸವ, ಜಾತ್ರಾ ಮಹೋತ್ಸವ ನಡೀತಾ ಇದೆ. ಮಾರ್ಚ್ ಇಪ್ಪತ್ತೈದರ ತನಕ ಈ ಕಾರ್ಯಕ್ರಮ ನಡೆ ನಡೆಯಲಿದೆ. ಇವತ್ತು ನಾವು ಈ ಕ್ಷೇತ್ರದಲ್ಲಿ ಇದ್ದೇವೆ. ಯಾವ ರೀತಿಯಾಗಿ ಇಲ್ಲಿ ಬ್ರಹ್ಮ ಕಲಶೋತ್ಸವ ನಡೆಯುತ್ತೆ, ಜಾತ್ರೋತ್ಸವದ ಸಂಭ್ರಮ ಹೇಗಿದೆ, ಇವೆಲ್ಲವನ್ನ ನಾವು ನೋಡೋಣ ಬನ್ನಿ.
ಶಿವನನ್ನ ನಾಟ್ಯದ ದೇವತೆಯಾಗಿ, ಲಯಕರ್ತನಾಗಿ, ರೋಗ ಪರಿಹಾರಕನಾಗಿ ಆರಾಧಿಸಲಾಗುತ್ತದೆ. ತುಳುನಾಡಿನ ಆದ್ಯಪಾಡಿಯಲ್ಲಿ ಇರುವ ಶ್ರೀ ಆದಿನಾಥೇಶ್ವರ ದೇಗುಲದ ಶಿವ ಉಸಿರಾಟಕ್ಕೆ ಸಂಬಂಧಿಸಿದ ದೋಷಗಳಿಗೆ ಪರಿಹಾರ ಒದಗಿಸುವ ದೇವರಾಗಿ ಪ್ರಸಿದ್ಧ. ಈ ದೇವಾಲಯದ ವಿಶೇಷ ಎಂದ್ರೆ ಅರ್ಧ ಪ್ರದಕ್ಷಿಣಾ ಪಥ.
ಕಲ್ಲ ಬಂಡೆಯ ಸೆರೆಯಲ್ಲಿ ನಿರಂತರ ಜಿನುಗುವ ನೀರು, ಬಾವಿಗಳಲ್ಲಿ ನೀರು ಬರಿದಾದರೂ ಶಿಲೆಯ ನಡುವಿನ ಝರಿ ಇಂಗುವುದಿಲ್ಲ. ಅದ್ಯಪಾಡಿ ಇಂದು ಆಧುನಿಕತೆ ಮತ್ತು ಸಂಪ್ರದಾಯವನ್ನ ಮುಖಾಮುಖಿಯಾಗಿಸಿದ ಕ್ಷೇತ್ರ. ಹತ್ತಿರದಲ್ಲಿಯೇ mangalore ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ವಿಮಾನಗಳು ನಭಕ್ಕೆ ನೆಗೆಯುವುದನ್ನ, ಭೂಸ್ಪರ್ಶ ಮಾಡುವುದನ್ನ ಈ ದೇವಾಲಯದ ಆವರಣದಲ್ಲಿಯೇ ನಿಂತು ನೋಡಬಹುದು. ದೇವಾಲಯ ಸ್ಥಳೀಯರು ಮತ್ತು ಪರವೂರ ಮಂದಿಯ ಸಹಕಾರದಿಂದ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗಿದೆ.
ತ್ರಿದಳ ಪ್ರಿಯಾರ್ಚಿತ ಶಾರ್ವತ್ರಯಂಬಕ ತ್ರಿಪುರಾಂತಕೇಶ್ವರ, ವೈದ್ಯ ಸುಗುಣ ಶ್ರೀ ಆದ್ಯಪಾಡಿಯ ಆದಿನಾಥೇಶ್ವರ. ತ್ರಿದಳ ಪ್ರಿಯಾರ್ಚಿತ ಶಾರ್ವತ್ರಯಂಬಕ ತ್ರಿಪುರಾಂತಕೇಶ್ವರ, ವೈದ್ಯ ಸುಗುಣ ಶ್ರೀ ಆದ್ಯಪಾಡಿಯ ಆದಿನಾಥೇಶ್ವರ. ಗಿರಿಯಿಂದಿಳಿದಿಹ ಜಗದೊಡೆಯ ಹರ ಶಂಭೋ ಶಂಕರ, ರೋಗ ಶಮನ ಸಂಜೀವನ ಕಾರಣ ವಿಷಕಂಠೇಶ್ವರ, ವೈದ್ಯ ಗುಣಶೇಖರ ಆದಿನಾಥೇಶ್ವರ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ತ್ರಿದಳ ಪ್ರಿಯಾರ್ಚಿತ ಶಾರ್ವತ್ರಯಂಬಕ ತ್ರಿಪುರಾಂತಕೇಶ್ವರ, ವೈದ್ಯ ಸುಗುಣ ಶ್ರೀ ಅದ್ಯಪಾಡಿಯ ಆದಿನಾಥೇಶ್ವರ.
ಸೃಷ್ಟಿಯ ಲಯಕರ್ತನಾದ ಸಾಂಬ ಸದಾಶಿವನಿಗೆ ಶರಣಾಗದ ಭಕ್ತರಿಲ್ಲ. ಮನಕುಲದ ಸಂಕಷ್ಟ ರೋಗ ರುಜಿನಗಳಿಗೆ ಶಿವ ಪರಮಾತ್ಮ ದಾರಿ ತೋರುವನು ಎಂಬುದು ಭಕ್ತರ ಬಲವಾದ ನಂಬಿಕೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದಿದೆ. ಮಾನವ ಕುಲಕ್ಕೆ ಶಾಪವಾಗಿ ಹೆಚ್ಚಾಗಿ ಕಾಡುತ್ತಿರುವುದು ಅಸ್ತಮ ಸಮಸ್ಯೆ. ಹಲವು ಬಾರಿ ವೈದ್ಯರೇ ಈ ಸಮಸ್ಯೆಗೆ ಪರಿಹಾರವಿಲ್ಲವೆಂದು ಕೈ ಚೆಲ್ಲಿ ಕುಳಿತ ನಿದರ್ಶನಗಳು ಸಾಕಷ್ಟಿವೆ. ಆದ್ರೆ ಇದೊಂದು ಕ್ಷೇತ್ರಕ್ಕೆ ಬಂದು ಹರಕೆಯನ್ನ ನೆನವರಿಕೆ ಮಾಡಿಕೊಂಡು ಪ್ರಸಾದ ಸ್ವೀಕರಿಸಿದ್ರೆ ಸಾಕು, ಅಸ್ತಮ ಸಂಪೂರ್ಣವಾಗಿ ಗುಣವಾಗತ್ತೆ. ಅದು ಈ ಕ್ಷೇತ್ರದ ಶಕ್ತಿಯ ಚಮತ್ಕಾರ. ಇನ್ನು ಈ ಆದಿನಾಥೇಶ್ವರ ದೇವಳಕ್ಕೆ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸವಿದೆ.
ಗಣಪತಿ ಶಾಸ್ತಾರ ನಾಗರಕ್ತೇಶ್ವರಿ ನವಗ್ರಹದ ಜೊತೆಗೆ ಸಪರಿವಾರದಲ್ಲಿ ಮುಂಡಿತ್ತಾಯನ ಶಕ್ತಿಯು ಕಾರ್ಣಿಕತೆ.
ಈ ದೇಗುಲದ ಮೇಲಿರುವ ಗುಡ್ಡ ಪ್ರದೇಶವನ್ನ ಋಷಿವನ ಎಂದು ಕರೆಯಲಾಗತ್ತೆ. ಇಲ್ಲಿರುವ ಶಿವ ಪರಮೇಶ್ವರನು ರೋಗ ನಿವಾರಕ, ಜ್ಞಾನದಾಯಕನಾಗಿದ್ದಾನೆ.
ಗಣಪತಿ ಶಾಸ್ತಾರ ನಾಗರಕ್ತೇಶ್ವರಿ ನವಗ್ರಹದ ಜೊತೆಗೆ ಸಪರಿವಾರದಲ್ಲಿ
ವಿಷಕಂಠ ಆದಿನಾಥೇಶ್ವರನಾಗಿ ಅದ್ಯಪಾಡಿಯ ಮಣ್ಣಿನಲ್ಲಿ ಉದ್ಭವಿಸಿದ ಹಿಂದೆ ಪೌರಾಣಿಕ ಕಥನವಿದೆ.
ಎಂಕುಲು ಎಂಕಲ್ನ ಅಮ್ಮೆರ್ನಕುಲು ಉಪ್ಪುನ ಟಾ ಸಮಯಡು ಬಾರಿ ಪಿರಾಕಡೆ ಮೂಲು ಮಿತ್ತು ಕಾಡಿಗೊರಗಿದೆ ಬೂರು ಕಡ್ಪೆರಾಗ ಒಂಜಿ ಕಲ್ಲುಗೆ ಅಲ್ನ ಕತ್ತಿ ತಾಗದು ನೆತ್ತೆರ್ ಬತ್ತನಿಗೆ. ನೆತ್ತೆರ್ ಬಣ್ಣಗ ಓ ಮಗ ಅದ್ದ ಪಂಡಲ್ಗೆ ಅಲ್ನ ಮಗನ ಪುದರ್ ಅದ್ದೆ. ಅವು ಪಣ್ಣಗ ನೆತ್ತೆರ್ ಬತ್ತನಾಗ ಪಣ್ಣಗ ವಿಶೇಷ ಪಂಡತ್ತ ಐಕ್ ತೂನಗ ಅಲ್ಪ ಲಿಂಗ ಉದ್ಭವ ಆತಂಡ್. ಲಿಂಗ ಉದ್ಭವನಾಗ ಮೊಕುಲು ಇಂಜ ಉಂಡೇರು ಅಲ್ಪನೆ ಲಿಂಗ ಉದ್ಭವ ಬೊಕ್ಕ ತೂದು ಮಾತ ಅಲ್ಪನೆ ದೇವಸ್ಥಾನ ಮಲ್ತೇರು, ಪೂಜೆ ನಡ್ತಾ ಇತ್ತಾರೆ. ಅಡೆ ಪೋಯರ ಕಲ್ಲು ಮತ್ತೊಂದು ಕಟ್ಟುದೇರು ಸ್ಟೆಪ್ಪು ಮಿತ್ತುಡುಂಡು ಏರ್ಪೋರ್ಟ್ ಕೈತಲ ಪುಂಡು. ಆತನಗ ಅವು ಉಂದು ಅನಗ ಅಂಚನೆ ಪಂಡುದು ಉಂದು ಅನಗ ಅವು ಭಟ್ರಿಗೆ ಪೂಜೆ ಮತ್ತ ಮಲ್ತೊಂದು ಇತ್ತೇರು.
ಹೌದು, ಈ ಹಿಂದೆ ಈ ಪ್ರದೇಶ ಬೃಹತ್ ಗಾತ್ರದ ಕಾನನವಾಗಿತ್ತಂತೆ. ಅರಣ್ಯದಲ್ಲಿ ತನ್ನ ಜೀವನವನ್ನ ಸಾಗಿಸುತ್ತಿದ್ದ ಮಹಿಳೆಗೆ ಇಲ್ಲಿ ಒಂದು ವಿಚಿತ್ರವಾದ ಅನುಭವವಾಯಿತಂತೆ. ಆಕೆ ಒಮ್ಮೆ ತನ್ನ ಕೆಲಸದ ನಿಮಿತ್ತ ಅರಣ್ಯಕ್ಕೆ ಬಂದಾಗ ಅಚಾನಕ್ಕಾಗಿ ಕತ್ತಿ ಕಲ್ಲಿಗೆ ತಾಗಿ ರಕ್ತ ಚಿಮ್ಮತ್ತೆ. ಇದರಿಂದ ಗಾಬರಿಯಾದ ಆಕೆ ತನ್ನ ಮಗನಾದ ಅದ್ದನನ್ನ ಕೂಗಿ ಕರೀತಾಳೆ. ಬಳಿಕ ಸಮೀಪವಿದ್ದ ಋಷಿಮುನಿಗಳ ಆಶ್ರಮಕ್ಕೆ ಚಿಂತಾಗ್ರಂಥಳಾಗಿ ಹೋಗ್ತಾಳಂತೆ. ಅಲ್ಲಿ ತಪಸ್ಸನ್ನಾಚರಿಸುತ್ತಿದ್ದ ಕಣ್ವ ಋಷಿಗಳ ಬಳಿ ನಿವೇದನೆ ಮಾಡಿಕೊಳ್ತಾಳಂತೆ. ಬಳಿಕ ಆಕೆಯನ್ನ ಸಮಾಧಾನ ಪಡಿಸಿ ಮನೆಗೆ ಹೋಗುವಂತೆ ತಿಳಿಸಿದ ಕಣ್ವ ಋಷಿಗಳು ದಿವ್ಯ ಶಕ್ತಿಯಿಂದ ನೋಡಿದಾಗ ಅಲ್ಲಿ ಆ ಒಂದು ಶಕ್ತಿಯ ಇರುವಿಕೆಯ ಗೋಚರವಾಗುತ್ತೆ. ಇದರಿಂದ ಋಷಿಗಳು ಆ ಜಾಗವನ್ನ ಶುದ್ಧೀಕರಿಸಿ ಕಿರಿದಾದ ಗರ್ಭಗುಡಿಯನ್ನ ನಿರ್ಮಿಸಿದರಂತೆ. ಸುಮಾರು ವರ್ಷಗಳ ಕಳೆದ ನಂತರ ಆಶ್ಚರ್ಯಚಕಿತರನ್ನಾಗಿಸುವ ವಿವಿಧ ರೀತಿಯ ಅದ್ಭುತಗಳು ಇಲ್ಲಿ ಘಟಿಸುತ್ತದೆ. ಕಾಲಕ್ರಮೇಣ ಈ ಪ್ರದೇಶ ಜೈನ ದೊರೆ ರಾಜ ವೀರ ಪ್ರತಾಪನ ಆಳ್ವಿಕೆಗೆ ಒಳಪಡುತ್ತೆ. ಆನಂತರ ಪ್ರಚಂಡ ಶಕ್ತಿಯ ಸ್ಥಳದಲ್ಲಿ ಅದೊಂದು ದಿವ್ಯ ಶಕ್ತಿಯ ಚಮತ್ಕಾರ ನಡೆಯುತ್ತೆ. ರಾಜನ ಮಡದಿ ತೀವ್ರವಾದ ಉಸಿರಾಟದ ಸಮಸ್ಯೆಯಿಂದ ನರಕ ಯಾತನೆ ಅನುಭವಿಸುತ್ತಾಳೆ. ಯಾವುದೇ ಪ್ರಖ್ಯಾತ ಶುಶ್ರೂಷೆಗಳಿಂದಲೂ ರಾಣಿಯ ಅಸ್ತಮ ರೋಗವನ್ನ ಗುಣಪಡಿಸಲು ಸಾಧ್ಯವೇ ಆಗಿರ್ಲಿಲ್ಲಂತೆ. ಇದರಿಂದ ಬೇಸರಗೊಂಡ ರಾಣಿ ದೇವರ ಮೊರೆ ಹೋಗ್ತಾಳೆ. ಮಾನಸಿಕವಾಗಿ ನೊಂದಿದ್ದ ರಾಣಿಯ ಸ್ವಪ್ನದಲ್ಲಿ ಅಶರೀರವಾಣಿಯೊಂದು ಪವಾಡ ಸದೃಶವಾದ ಶಿವ ಪರಮಾತ್ಮನ ಸಾನ್ನಿಧ್ಯಕ್ಕೆ ತೆರಳುವಂತೆ ಹೇಳುತ್ತಂತೆ. ಯಾವುದೇ ದಿವ್ಯ ಔಷಧಗಳಿಂದಲೂ ಗುಣಮುಖವಾಗದ ಅಸ್ತಮ ಕಾಯಿಲೆ ಅತ್ಯಂತ ಭಯಾನಕ ಚಮತ್ಕಾರವೆನ್ನುವಂತೆ ರಾಣಿಯ ಉಬ್ಬಸ ಕಾಯಿಲೆ ಗುಣಮುಖವಾಗಿತ್ತಂತೆ. ಅಂದು ರಾಜನ ಮಡದಿ ಈ ಸ್ಥಳಕ್ಕೆ ಬಂದು ತನ್ನಂತೆಯೇ ಎಲ್ಲರಿಗೂ ಈ ಸಮಸ್ಯೆ ಬಗೆಹರಿಸಬೇಕು ಅನ್ನುವ ಸಂಕಲ್ಪವನ್ನ ಅದೊಂದು ದಿವ್ಯ ಶಕ್ತಿಯ ಮುಂದೆ ಭಿನ್ನಯಿಸಿಕೊಳ್ತಾಳಂತೆ. ಜೊತೆಗೆ ತನ್ನ ತಾಳಿ ಬಂಧಿಯನ್ನ ಆದಿರೋಗ ನಿವಾರಕನಿಗೆ ಅರ್ಪಿಸುತ್ತಾರೆ. ಆ ತಾಳಿ ಬಂಧಿ ಇಂದಿಗೂ ಆ ಕ್ಷೇತ್ರದಲ್ಲಿ ಜಾತ್ರಾ ಸಂದರ್ಭದಲ್ಲಿ ಶಿವನ ಅಲಂಕಾರಕ್ಕಾಗಿ ಬಳಸಲಾಗತ್ತೆ. ಹೀಗೆ ನೂರಾರು ವರ್ಷಗಳ ಹಿಂದೆ ಜೈನ ರಾಜನ ಮಡದಿಯ ಅಸ್ತಮ ಸಮಸ್ಯೆ ಪರಿಹಾರವಾದ ಬಳಿಕ ಸಾಕಷ್ಟು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ದೊರೆತ ಉದಾಹರಣೆಗಳು ನಮ್ಮ ಕಣ್ಣ ಮುಂದಿದೆ. ಇನ್ನು ಈ ಶಿವಸ್ವರೂಪಿ ಲಿಂಗ ಈ ಪ್ರದೇಶದಲ್ಲಿ ಉದ್ಭವಿಸಿದ ಹಿಂದೆ ರೋಚಕ ಕಥನವಿದೆ.
ಸುಗುಣ ಶ್ರೀ ಆದ್ಯಪಾಡಿಯ ಆದಿನಾಥೇಶ್ವರ. ಶಂಕರ ಸರ ಹರ ಶೂಲ ಜಟಾಧರ ಆದ್ಯಪಾಡಿ ಪುರವಾಸಿತ ಈಶ್ವರ ಆದಿನಾಥೇಶ್ವರ ಆದಿನಾಥೇಶ್ವರ.
ಹೌದು, ಶಿವ ಪರಮೇಶ್ವರನ ಮೂಲಸ್ಥಾನ ಗುಡ್ಡದ ಮೇಲಿತ್ತಂತೆ. ಆ ಮೆಟ್ಟಿಲುಗಳನ್ನ ಹತ್ತಿ ನಿತ್ಯವೂ ಅರ್ಚಕರೊಬ್ಬರು ಲಿಂಗ ಸ್ವರೂಪಿ ಪರಮಾತ್ಮನಿಗೆ ಪೂಜೆಯನ್ನ ಅರ್ಪಿಸುತ್ತಿದ್ದರಂತೆ. ಬರುಬರುತ್ತಾ ಅರ್ಚಕರಿಗೆ ಗುಡ್ಡವನ್ನೇರಿ ನಿತ್ಯ ಪೂಜಾ ವಿಧಿ ವಿಧಾನಗಳನ್ನ ಮಾಡಲು ಅವರ ವಯಸ್ಸು ಲೋಪವಾಗಿ ಕಾಡಿತಂತೆ. ತಮ್ಮ ನೆಚ್ಚಿನ ಶಿವನಿಗೆ ಪೂಜೆ ಮಾಡಲು ಕಷ್ಟವಾಗುತ್ತಿದೆ ಎಂಬುದನ್ನ ಆ ಅರ್ಚಕರು ದೇವರ ಬಳಿಯೇ ತೋಡಿಕೊಂಡ್ರಂತೆ. ಆ ದಿನ ವೃದ್ಧ ಅರ್ಚಕರ ಕನಸಿನಲ್ಲಿ ಬಂದ ವಿಷಕಂಠ, ನಾಳೆ ನನ್ನ ಪೂಜೆಯನ್ನ ಮುಗಿಸಿ ಹಿಂತಿರುಗದೆ ನೀನು ಹೋಗ್ಬೇಕು, ಯಾವ ಜಾಗದಲ್ಲಿ ನೀನು ಹಿಂದಿರುಗಿ ನೋಡುವೆಯೋ ಅಲ್ಲಿಯೇ ನಾನು ನೆಲೆ ನಿಲ್ಲುತ್ತೇನೆ ಎಂದ್ರಂತೆ. ಇದನ್ನ ಅರಿತ ಅರ್ಚಕರು ಮರುದಿನ ಪೂಜೆ ಮುಗಿಸಿ ವಾಪಸ್ಸಾಗುವ ವೇಳೆ ದೇವಸ್ವರೂಪಿ ತನ್ನ ಹಿಂದೆ ಬರುತ್ತಿರುವ ಸದ್ದು ಕೇಳಿಸುತ್ತೆ. ಪ್ರಸ್ತುತ ದೇಗುಲವಿರುವ ಜಾಗಕ್ಕೆ ತಲುಪಿದಾಗ ಆ ಒಂದು ಸದ್ದು ನಿಂತು ಹೋಗುತ್ತೆ. ಯಾಕೆ ಹೀಗಾಯಿತು ಎಂದು ಅರ್ಚಕರು ಹಿಂದೆ ತಿರುಗಿ ನೋಡಿದಾಗ ಲಿಂಗ ಸ್ವರೂಪಿ ಶಿವರುದ್ರಾಕ್ಷಿ ಶಿಲೆಯಲ್ಲಿ ಅಂತರ್ಗತರಾದ್ರಂತೆ. ಹೀಗೆಯೇ ಪ್ರತ್ಯಕ್ಷವಾಗಿ ಪರಮೇಶ್ವರನನ್ನ ಕಂಡ ಅರ್ಚಕರು ಅಲ್ಲಿಯೇ ಶಿಲೆಯಾದ್ರು ಎಂದು ಹೇಳಲಾಗತ್ತೆ.
ಮೂಲು ತಿರ್ತದ್ದು ನೀರು ಪತ್ತೊಂದು ಪೋಪಿನಿ ಕೊಡಪನೋಡು.
ಹ್ಮ್
ನೀರು ಪತ್ತೊಂದು ಪೋನಕ ಆರು ಬಂಡೇರಿಗೆ ಒಂದಿನ ಗಿಡ ಮುಟ್ಟ ಎಂಕ್ ನೀರು ತುಂಬರೆ ಆಪುಜಿ, ಈ ತಿರ್ತು ಬೈದಂಡ ಒಂಜಿ ರಡ್ಡು ಕೊಡಪ ನೀರು ಜಾಸ್ತಿ ಆನ್ ಅಭಿಷೇಕ ಮಲ್ದು ಅಂದ್.
ಹ್ಮ್ ಹ್ಮ್
ಆತನಗ ಅವು ಮೇರೆ ಆಕಾಶವಾಣಿ ಪಂಡನಿಗೆ ಈರು ಪಿರತು ಎರಬಲ್ಲಿ ಸೀದಾ ಪೋಲೆ ಪೋನಗ ಅಲ್ಪ ಇರು ಪಿರತು ಪಾರ ಆ ಜಾಗಡಿಯಾನ ಸ್ಥಾಪನೆ ಆಪೆ ಅಂದ್.
ಹ್ಮ್
ಅಂಚನೆ ಜತ್ತೊಂದು ಪಣ್ಣಾಗ ಮೂಲು ಒಂಜಿ ಮಲ್ಲ ಜರಿಲ ಕಾರ್ಯಕ್ಕೆ ಭಟ್ರೆಗ್ ಒಂಜಿ ಜರಿದ ಬೂರುಂಡತ್ತ ಅಂಚೆ ಒಂಜಿ ಸದ್ದನ ಪಿರತುಗೇರು ಪಿರತನಗ ಮುಲ್ಪನೆ ಉದ್ಭವ ಉಂಡು ಉದ್ಭವ ಲಿಂಗ ದೀತಿನತ್ತು.
ಹ್ಮ್ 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 ಓಕೆ. ಆ ಬ್ರಹ್ಮಕಲಶೋತ್ಸವ ಸಂಭ್ರಮ ಎಂಚ ಉಂಡು, ಏತ್ ಖುಷಿ ಆಗುಂಡು?
ಬಾರಿ ಖುಷಿ ಆದ್ನಲ್ಲ ಎಂಕಲ್ನ ಊರ್ದ ದೇವಸ್ಥಾನದ ಜೀರ್ಣೋದ್ಧಾರ ಆದ್ ಬ್ರಹ್ಮಕಲಶ ಒಂದುಂಡು. ಸಾಧಾರಣ ಪದಿನೇಳು ತಿಂಗಳು ದಿಂಚಿ ಕರಸೇವೆ ಪುರುಷರು ಮಹಿಳೆಯರು ಪೂರ ಸೇರ್ದು ಒಟ್ಟಾದ್ ಮಂತೊಂದುಲ್ಲೆರ್. ಬಾರಿ ಖುಷಿಟ್ಟು ಬಾರಿ ಸಂಭ್ರಮ ಆವೊಂದುಂಡು. ಪ್ರತಿ ಇಲ್ಲದ ಪೊಂಜನಕ್ಲು ಬತ್ತು ಬೇಲೆ ಮಂತೊಂದುಲ್ಲೆರ್. ಅವತ್ತನೆ ಪೊಂಜನಕ್ಲು ಬತ್ತದು ದಾದ ಬೇಲೆ ಎಂಕಲ್ನ ಕೈರ್ದು ದಾದ ಬೇಲೆ ಮನ್ಪೊಡು ಕೇಂದ್ ಕೇಂದ್ ಬತ್ತು ಬೇಲೆ ಮಂತೊಂದುಲ್ಲೆರ್. ಪ್ರತಿ ಇಲ್ಲದ ಪ್ರತಿದಿನ ಸಾಧಾರಣ ಮುರಣಿ ಒಂಬ ತಾರೀಕು ದಿಂಚಿ ನಡತೊಂದು. ಅವತ್ತಂದ್ರೆ ರಡ್ಡು ತಿಂಗಳು ದುಂಬೆ ಪೊಂಜನಕ್ಲು ಬತ್ತದು ಕಾಕಜಿ ಸಣ್ಣ ಮಲ್ಪುನ ಅವಡು ಪೋಸ್ಟ್ದ ಕೂಡ ನಮ್ದು ಕೊರ್ಪಿನ ಪೂರೆಟ್ಲ ಅಕಲ್ನ ಕೈಟ ಆಯ್ನ ಹಿಡ್ದು ಹೆಚ್ಚನೆ ಮೂಲ ಬತ್ತ ಸೇವೆ ಮಂತೆ ಬಾರಿ ಖುಷಿಟ್ಟು ಬಾರಿ ಸಂಭ್ರಮಡು ಆ ಒಂದುಂಡು.
ಕಾಕಜಿ ಕೊರ್ಪಿನ.
ಬಹು ಪೂರಲ ಸುವ್ಯವಸ್ಥಿತವಾದ ಮಂತೊಂದುಲ್ಲ ದೇವರ ಎತ್ತ ಒಂದುಲ್ಲೆರ್. ನಮ್ಮ ಊರ್ದತ್ತಂದೆ ಪರ ಊರುದೆಲ್ಲ ಬತ್ತದು ಬತ್ತದ ಮೂಲ ಸೇವೆ ಮಂತೊಂದುಲ್ಲೆರ್. ಬಾರಿ ಖುಷಿ ಆವೊಂದುಂಡು ತುಯರೆ.
ನಮ್ಮ ಒಂಜಿ ಎನ್ನಿನೆರ್ದ್ ಹೆಚ್ಚನೆ ಭಕ್ತರು ಬರೊಂದುಲ್ಲೆರ್. ಅಂಚನೆ ದೇವರ ಸೇವೆಲ್ಲ ಪೂರೆರ್ನಲ ಸಂಪೂರ್ಣ ಇಡೀ ಮಾಗಣೆದ ಪೂರೆರ ಅತ್ತಂದೆ ಪರ ಊರ್ದ ಊರ್ದ ಪರ ಊರ್ದ ಪೂರ ಭಕ್ತರು ಬತ್ತದು ಈ ಮುಲ್ತ ಸೇವೆಲ ಆ ದೇವರ ದಯವಿಟ್ಟು ಪೊರ್ಲುಡೆ ನಡತೊಂದುಂಡು. ಎಂಕುಲು ಎನ್ನಿನೆರ್ದ್ ಹೆಚ್ಚ ಭಕ್ತರು ಬತ್ತದು ಮೂಲು ನಮಕ್ಲ ಸಹಕಾರಲ ಕೊರೊಂದುಲ್ಲೆರ್. ಅಂಚನೆ ದೇವರನ ಕೆಲಸ ಎಲ್ಲ ನಡತೊಂದುಂಡು.
ಇನಿ ದಾದ ಮದ ಕಾರ್ಯಕ್ರಮ ಉಂಡು?
ಇನಿ ಇನಿ ಸುಮಾರು ಇನಿ ದೇವರನ ಕಾಣೆ ಶುರುವಾತಿನ ಒಂದು ಕಲಶ ಒಂದು ಪೂರ ಅತ್ತಂದೆ ಸಾಂಸ್ಕೃತಿಕ ಕಾರ್ಯಕ್ರಮಲು ಒಟ್ಟಿಗೆ ನಡತೊಂದುಂಡು.
ಇನಿ ಸಾಂಸ್ಕೃತಿಕ ಹೊರೆ ಕಾಣಿಕೆ ಬರ್ತುಂಡು. ಇನಿ ಗಣಪತಿ ಪ್ರತಿಷ್ಠೆ, ನಾಗದೇವರ ಪ್ರತಿಷ್ಠೆ,
ಕಾಣೆ ಗಣಪತಿ ಪ್ರತಿಷ್ಠೆ, ನಾಗದೇವರನ ಪ್ರತಿಷ್ಠೆ ಒಂದು ಪೂರ ಆತನು ಬೊಕ ಮಹಾಪೂಜೆ ಆದ ಅನ್ನ ಸಂತರ್ಪಣೆ ಆದ ಸಾಂಸ್ಕೃತಿಕ ಕಾರ್ಯಕ್ರಮಲು ನಡತೊಂದೇ ಉಂಡು.
ಬಯ್ಯಾಗಿತ್ತ ನನ್ನ ಹೊರೆ ಕಾಣಿಕೆದ ಬರ್
ಒಟ್ಟೊಟ್ಟಿಗೆ ಜನಕುಲು ಪೂರ ಕಡೆಟ್ಲ ಪೂರಕ್ಲ ಸಹಕಾರ ಕೊರೊಂದುಲ್ಲೆರ್.
ಓಂ ಆದಿನಾಥಾಯ ನಮಃ.
ಒಂದ್ ನಿಮಿಷ.
ಓಂ ಆದಿನಾಥಾಯ ನಮಃ. ಎಂಕ್ಲೆಗ್ ಒಂಜಿ ಬಾರಿ ಮಲ್ಲ ಸಂಭ್ರಮದ ದಿನ ಮುರನೀರ್ದಿಂಚಿ ಶುರುವಾತನ. ಬಹುಶಃ ಎಂಕುಲು ಒಂಜಿ ರಡ್ಡ್ ತಿಂಗೊಲುರ್ದಿಂಚಿ ನೆತ್ತ ಪೂರ್ವ ತಯಾರಿ ಮಲ್ತೊಂದುಲ್ಲ. ಅಂಚದ ಮಹಿಳಾ ಸಮಿತಿಡ್ ಬಾರಿ ಎಡ್ಡೆ ಎಡ್ಡೆ ವ್ಯವಸ್ಥಿತವಾಯಿನ ರೂಪೋಡು ಕಾರ್ಯಕ್ರಮಲು ಪೂರ ಆವೊಂದುಂಡು. ನೆತ್ತ ಪೂರ್ವ ತಯಾರಿ ಆದಿತ್ತುಂಡು. ಅಂಚನೆ ಇನಿ ಬ್ರಹ್ಮ ಕಲಶೋತ್ಸವ ಒಂಜಿ ರಡ್ಡ್ ದಿನ ಬಾಕಿ ಉಪ್ಪುನು. ನನ ಬಾರಿ ಶೋಕುಡು ಐತಲ ತಯಾರಿ ಮಾತೆರ ಮಹಿಳಾ ಸಂಚಾಲಕಿ ಮಾತೆರೆಲ್ಲ ಒಟ್ಟು ಸೇರ್ಸಂದು ಮಾತ ಸ್ವಾಗತ ಸಮಿತಿ ದಕಲು ಬೊಕ್ಕ ಸ್ವಚ್ಛತಾ ಕಾರ್ಯಕ್ರಮ ದಕುಲ ಬಾರಿ ಪೊರ್ಲುಡು ಎಂಕಲ ಮುಲ್ಪ ಮಲ್ತೊಂದು ಉಲ್ಲೇರು. ಅಂಚ ಆದಿನಾಥ ದೇವರೇ ಮಾತ ಈ ಸಮಿತಿ ದಾಖಲೆಗ್ಲ ಅಂಚನೆ ಲೋಕದ ಬಂಧು ಭಕ್ತೇರ್ನಕಲೆಗ್ ಆಯುರಾರೋಗ್ಯ ಆಯುಷ್ಯನು ಕೊರ್ದು ಅಕಲ್ನ ಇಷ್ಟಾರ್ಥನ ಈಡೇರಿಸದು ಸನ್ಮಂಗಲನ ಉಂಟು ಮಲ್ ಕೊರಡ ದೇವರಿಗೆ ಇಷ್ಟಾರ್ಥದ ಊರ ಈಡೇರಡು ಪಂದ ಆ ದೇವರಡ ನಟ್ಟೊಂದು ಬಾರಿ ಪೊರ್ಲುದ ಗೌಜಿಡು ಎಂಕುಲು ಸಂಭ್ರಮನ ಆಚರಿಸ ಒಂದುಲ್ಲ ಮುಲ್ಪ. ಬೊಕ್ಕ ಬಾರಿ ಒಂಜಿ ಇತಿಹಾಸ ಪ್ರಸಿದ್ಧಿ ಆಯಿನ ಜಾಗ ಎಂಕ್ಲು ಇನೆಟ್ ಪುಣ್ಯ ಮಲ್ದಂದು ಎನ್ನುವ ಈ ಭೂಮಿಡ್ ಈ ಜಾಗಡ್ ಪುಟ್ಟಿನೆಕ್ ದಕ್ಷಿಣ ಕನ್ನಡ ಈ ಅದ್ಯಪಾಡಿಲ ಒಂಜಿ ಇತಿಹಾಸ ಇತ್ತಿನ ಜಾಗ ಎಂಕಲ್ನ ಹಿರಿಯರ್ ಪನೊಂದಿತ್ತೇರು. ಅಂಚಾದ್ ಮುಲ್ಪ ಒಂಜಿ ಪ್ರಕೃತಿ ರಮಣೀಯ ಪ್ರಕೃತಿ ರಮಣೀಯಮೈನ ಒಂಜಿ ಪ್ರದೇಶಡು ದೇವೆರು ಬತ್ ಕುಲ್ಲಿನ ಎಂಕಲ್ನ ಪುಣ್ಯ ಆ ಯೋಗ ಭಾಗ್ಯ ಎಂಕ್ಲೆಗ್ ತಿಕ್ಕಿದನ ಮುಲ್ಪ ಅರ್ನ ಸೇವೆ ಮಲ್ಪುನಂಚಿನ ಅನ್ನದಾನಲ ಬಾರಿ ಒಂಜಿ ಪೊರ್ಲುಡು ಎಡ್ಡೆ ರುಚಿ ರುಚಿಕ ಆಯಿನ ಒಂಜಿ ಸಿಹಿ ತಿನಿಸುದೊಟ್ಟಿಗೆ ಆವೊಂದುಂಡು.
ಅನ್ನದಾನ.
ಅಲ್ಪಲ ಮಸ್ತ್ ಜನ ಭಕ್ತ ಬಾಂಧವ್ಯರು ಬಂಗ ಬರುವಂದುಲ್ಲೇರು ಇನ್ನಿತಂದು ಪೊರ್ಲು ಮಲ್ತು ಕೊರಡು ಪಂದು ಟೋಟಲಿ ಪನ್ಪಿನ ಪಂಡ ಮಾತೆರ್ಲ ಒಗ್ಗಟ್ಟಡು ಒಂಜೇ ಮನಸ್ಸುಡು ಒವೇ ಒಂಜಿ ಭೇದ ಭಾವ ದಾಂತೆ ಎಂಗುಲು ಮಾತೆರ್ಲ ಒಂಜೇ ದೇವೆರ್ನ ಕೆಲಸ ಪೊರ್ಲುಡು ಆವೊಡು ಎಡ್ಡೆಡ್ ಆವೊಡು ಎಡ್ಡೆ ರೀತಿಡೆ ನಡಪೊಡು ದೇವೆರ್ನ ಆಶೀರ್ವಾದ ಎಂಕ್ಲೆಗ್ ಉಪ್ಪೊಡು ಪಂದು ಭಕ್ತಿ ಶ್ರದ್ಧೆಡು ಮಲ್ತೊಂದುಲ್ಲೇರಂದು ಪನೊಲಿ.
ತ್ರಿದಳ ಪ್ರಿಯಾರ್ಚಿತ ಶಾರ್ವತ್ರಯಂಬಕ ತ್ರಿಪುರಾಂತಕೇಶ್ವರ ವೈದ್ಯ ಸುಗುಣ ಶ್ರೀ ಅದ್ಯಪಾಡಿಯ ಆದಿನಾಥೇಶ್ವರ.
ಇನ್ನು ಈ ದೇಗುಲದಲ್ಲಿ ಆದಿನಾಥೇಶ್ವರನ ಜೊತೆ ಗಣಪತಿ ದೇವರು ನೆಲೆಸಿದ್ದು ನಿತ್ಯ ಬರುವ ಭಕ್ತರಿಗೆ ಪೂಜೆ ಪುನಸ್ಕಾರವನ್ನ ಪಡೆದುಕೊಂಡು ಭಕ್ತರನ್ನ ಹರಸುತ್ತಿದ್ದಾನೆ. ಸುಂದರವಾದ ಗರ್ಭಗೃಹ, ಕಲ್ಯಾಣಿ, ಪ್ರದಕ್ಷಿಣಾ ಪಥ, ನಂದಿ ವಿಗ್ರಹವನ್ನು ಒಳಗೊಂಡಿರುವ ಈ ದೇಗುಲಕ್ಕೆ ಪಾದಸ್ಪರ್ಶವಾದಾಗ ಮನಸ್ಸಿಗೆ ಅದೇನೋ ಉಲ್ಲಾಸ, ಉತ್ಸಾಹಭರಿತವಾದ ಶಕ್ತಿ ನಮ್ಮೊಳಗೆ ಸಂಚರಿಸಿದಂತೆ ಭಾಸವಾಗುತ್ತೆ.
ಗಂಧ ಪ್ರಸಾದ ಕೊರ್ಪೇರು. ಆ ಗಂಧ ಪ್ರಸಾದ ಕೊರ್ದು ಐಟ್ ಸುಮಾರಂಡ ಮಾತ್ರ ಅಕಲ್ನ ಎಡ್ಡು ಮಿಂಚಿ ಕತ್ತವು ಕರು ಕರುಕುಂಬುಡ ಬೊಕ್ಕ ಈ ಬೊಳ್ಳಿದ ಸರಿಗೆ ಏತು ನಮ್ಮ ಒಂದು ಬೊಕ್ಕ ನೂರು ರೂಪಾಯಿದನ್ನ ಒಂಜಿ ಕಾಣಿಕೆ ಅವು ಮತ್ತು ಐಟ್ ನೆಟ್ ಲಿಸ್ಟೆಡ್ ಕೊರ್ಪೇರು ಅಕುಲು ಅಕುಲು ಪನ್ಪೇರು. ಅವು ಆರು ಪ್ರಸ ಪ್ರಾರ್ಥನೆ ಮಲ್ತು ದೇವರಿಗೆ ಪ್ರಸಾದ ಮ ಕೊರ್ದು ಸುಮಾರಂಡ ಮಾತ್ರ ಅವು ಕೊರ್ರೆ.
ಹಾ ಹಾ ಸುಮಾರು ಐಬುಕ್ ಕೊರ್ರ.
ಅವು ಸುಮಾರು ಅಂದು ಸುಮಾರು ಹಾಕೊಂಡು ಭಯಂಕರ ಭಾರಿ ಒಂಜಿ ವಿಶೇಷವಾಯಿನ ಒಂದು ವಾ ಡಾಕ್ಟರ್ ಇದ್ದಲ ಅಂದಿನ ಅವು ನಡ ನಡ ಕಾರ್ಣಿಕದ ದುಂಬುದ ರಾಜನ ಬುಡದಿ ಉಬ್ಬೆಸೋಡು ಪಂತ ಏತೋ ಒಂದು ಆತನಿಗೆ ಎಂಕುಲು ಪನ್ಪಿನಂಗೆ ಎಂದಿನಿ ಏತು ಏತು ಮರ್ದು ಮಲ್ತಂಡಲ್ಲಿ ಸರಿ ಆತೀಕೆ ಬೊಕ್ಕ ಇಡೀ ದೇವರಿಗೆ ಆದಿನಾಥ ವಿಶ್ವ ದೇವರಿಗೆ ಪರಕೆ ಪಂಡದು ಆಯ್ತು ಉಬ್ಬೆಸ ಕೂತನ್ಗೆ ಆಯ್ತ ಕಿಕ್ಕಲ್ದ ಆರಮಲೆ ಅವೇನು ದೇವರಿಗೆ ಕೊಡ್ತಾರೆ ಅವು ಇತ್ತಲುಂಡು.
ಹಾ ಹ್ಮ್ ಹಾ ಕಾರ್ಣಿಕದ ಹ್ಮ್ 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 ಹಾ.
ದೇವಸ್ಥಾನ ಪುನಃ ಕೈಗಾರಿದಕೊಡು ಅದಕ್ಕೆ ಇಂದು ನಮ್ಮ ಶೂದ್ರರ್ನಕುಲು ಕೈಗಾರಿದಪ್ಪನು ಇಂದು ಬ್ರಾಹ್ಮಣರು ಬ್ರಾಹ್ಮಣರು ಬಣ್ಣ ಅಕುಲು ನಮ್ಮ ಒಂದು ಅಕಲಿಗೆ ಆಪುಜತ್ತ ಮುಟ್ರೆ ಬತ್ತಾರೆ ಮತ್ತು ಬಲ್ಯತ್ತ ಐಕೆ ಅಕಲಿಗೆ ಸಪ್ರೇಟ್ ಅದು ಈ ಇಂದು ಅಂತದ್ದು ಚಂಡಿ ಬತ್ತ ಅಕುಲು ಮೀದೆ ಬರ್ಪೇರಿ ಮೀದ ಬತ್ತ ಕೈ ಕರ್ದಕೊಂಡ I ನೆಟ್ಟೆ ನೆಕ್ಕು ಪೋಪಿನಿ ಈಕೆದಕ್ಕು ಇಂದು ನಮ್ಮ ಶೂದ್ರ ಬಾಕಿ ಜಾತಿದಕುಲು ಮಾತೆ ಮಾತೆರ್ಲ ನೆಕ್.
ಪ್ರಕೃತಿಯ ರಮಣೀಯತೆಯಲ್ಲಿ ಉದ್ಭವಿಸಿ ಹಲವು ರೋಚಕ ಶಕ್ತಿಗಳನ್ನ ತನ್ನೊಡಲ ಆಳದಲ್ಲಿ ಹುದುಗಿಸಿಕೊಂಡು ಈ ಪುಣ್ಯಕ್ಷೇತ್ರದಲ್ಲಿ ಮಹಾದೇವ ಆದಿನಾಥೇಶ್ವರನಾಗಿ ಭಕ್ತರಿಗೆ ದರ್ಶನ ಕೊಡುತ್ತಿದ್ದಾನೆ. ನಂಬಲ ಸಾಧ್ಯವಾದ ರೀತಿಯಲ್ಲಿ ತನ್ನ ಭಕ್ತ ಕುಲವನ್ನ ಕಾಪಾಡುತ್ತಿರುವ ಈ ಆದಿನಾಥೇಶ್ವರ ಸರ್ವ ಸನ್ಮಂಗಳವನ್ನ ಉಂಟು ಮಾಡಲಿ, ಇಡೀ ಮನುಕುಲಕ್ಕೆ ಹರಸಲಿ.
ಶಂಕರ ಸರಹರ ಶೂಲ ಜಟಾಧರ ಅದ್ಯಪಾಡಿ ಪುರವಾಸಿತ ಈಶ್ವರ ಆದಿನಾಥೇಶ್ವರ ಆದಿನಾಥೇಶ್ವರ ಶಂಕರ ಸರಹರ ಶೂಲ ಜಟಾಧರ ಅದ್ಯಪಾಡಿ ಪುರವಾಸಿತ ಈಶ್ವರ.
ನೋಡಿದ್ರಲ್ಲ ವೀಕ್ಷಕರೇ, ಆದಿನಾಥೇಶ್ವರನ ಕಾರ್ಣಿಕದ ಶಕ್ತಿ ಎಷ್ಟರ ಮಟ್ಟಿಗೆ ಇದೆ ಅಂತ. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಕ್ಯಾಮರಾ ಪರ್ಸನ್ ಜಿತೇಶ್ ಜೊತೆ ಅಖಿಲ ಆಗರಿ, abhimatha TV, mangalore.